ನಮಸ್ತೆ. ಇನ್ ಮುಂದೆ ನಮ್ಮ ಚಾನಲ್ ಒಳಗ ಯಾರ್ಯಾರು ಜಾಬ್ಗೋಸ್ಕರ ಪ್ರಿಪ್ರೇಷನ್ ಆಗತ್ತಾರಲ್ಲ ಅವರಿಗೋಸ್ಕರ history ಕ್ಲಾಸ್ ಮತ್ತು reasoning ಕ್ಲಾಸ್ಗಳು ಸ್ಟಾರ್ಟ್ ಆಗ್ತಾವು. ಅಂದ್ರ ಯಾವ ರೀತಿ ಎಕ್ಸಾಮ್ಗೆ ನೀವು ಪ್ರಿಪೇರ್ ಆಗಬೇಕು ಮತ್ತು history ಒಳಗೆ ಯಾವ್ಯಾವ ಟಾಪಿಕ್ಗಳು ಇಂಪಾರ್ಟೆಂಟ್ ಆಗ್ತಾವು ಮತ್ತು reasoning ಒಳಗೆ ಉದಾಹರಣೆಗೆ ನೋಡಿರ್ಬೋದು syllogism, number series, alphabet series, ಇನ್ನೂ ಬಹಳಷ್ಟು ಅದಾವು. ಡಿ ಕೋಡಿಂಗ, ಕೋಡಿಂಗ ಎಲ್ಲ ಅವನ್ನೆಲ್ಲ ಡಿಸ್ಕಷನ್ ಮಾಡೋಣ ಅಂತೇಳಿ ಒಂದು ಡಿಸ್ಕಷನ್ ಮಾಡಿದೆವು. ನೋಡೋಣ ಯಾವ ಥರ ಆಕೈತೆ ಅಂತೇಳಿ. ಮತ್ತು ಬಟ್ ನಾಳೆಂದ್ರ ಮಾತ್ರ ಫಿಕ್ಸ್ ಕ್ಲಾಸ್ ಸ್ಟಾರ್ಟ್ ಆಗ್ತಾವು. ಅಂದ್ರ ಏನು history ಮತ್ತು reasoning ಯಾವುದೇ ಎಕ್ಸಾಮ್ ಬಂದರೂ ಕೂಡ ಅದಕ್ಕೆ ಪ್ರಿಪೇರ್ ಪ್ರಿಪೇರ್ ಆಗುವಂಗ ನಿಮ್ಮನ್ನ ರೆಡಿ ಮಾಡೋದು ನಮ್ಮ ಜವಾಬ್ದಾರಿ. ಮತ್ತು ಇವೆರಡರಾಗೂ ನಿಮ್ಗೆ ಔಟ್ ಆಫ್ ಔಟ್ ಬರೋಂಗ ನಾವು ಸ್ಟಡಿ ಮಾಡಿಸ್ತೇವು. ಅದಕ್ಕೋಸ್ಕರನೇ ಈ ಚಾನಲ್ ಐತಿ. ಮತ್ತು ಫಸ್ಟ್ ಟೈಮ್ ನಾವು ಇದು ಅದ ಪರ್ಪಸ್ಲೇ ಮಾಡಿದ್ದು ಮತ್ತು ಚಾನಲ. ಆ ನಂತರ ಬೇರೆ ಬೇರೆ ಸ್ವಲ್ಪ ಟಾಪಿಕ್ಗಳು ಚೇಂಜ್ ಆದವು. ಬಟ್ ಇನ್ನು ಮುಂದೆ ಅದ ಟಾಪಿಕ್ ಇರ್ತೈತಿ. ಅಂದ್ರೆ history, reasoning ಕ್ಲಾಸ್ಗಳ ಮತ್ತು ಯಾವ್ಯಾವ ಜಾಬ್ ನೋಟಿಫಿಕೇಶನ್ಗಳು, ಇಂಪಾರ್ಟೆಂಟ್ ನೋಟಿಫಿಕೇಶನ್ ಮತ್ತು ಯಾವ ರೀತಿ ಸಿಲೆಬಸ್ ಇರ್ತೈತಿ ಜಾಬಕ್ಕೆ ಅಂತೇಳಿ ಈ ರೀತಿಯಾಗಿ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾವು. ಅವು ನಾಳೆಂತರನ ಸ್ಟಾರ್ಟ್ ಆಗ್ತಾವು. ಡೈಲಿ history ಮತ್ತು reasoning ಕ್ಲಾಸ್ ಇರ್ತಾವು ಮತ್ತು ಜಾಬ್ ಇನ್ಫಾರ್ಮೇಟಿವ್ ಕೂಡ ಇರ್ತಾವು. ಅದಕ್ಕಿಂತ ಮುಂಚೆ ನೀವು ಯಾರ್ಯಾರ ಯಾವ್ಯಾವ ಜಾಬಿಗೆ ಪ್ರಿಪೇರ್ ಆಗತ್ತಾರಲ್ಲ ಅದನ್ನ ಕಾಮೆಂಟ್ ಮಾಡ್ರಿ. ಯಾಕಂದ್ರೆ ನಮ್ಗೆ ಗುರ್ತಾಕೈತಿ ಯಾವ ರೀತಿ ಒಳಗೆ ನಾವು ಈ ಸಿಲೆಬಸ್ ಅನ್ನ ಕವರ್ ಮಾಡ್ಕೋಬೇಕಂತೇಳಿ. ಅದ್ರ ಸಂಬಂಧ ಅದನ್ನೂ ಒಂದು ಇದಾಕೈತಿ. ಯಾರ್ಯಾರು ಯಾವ್ಯಾವ ಜಾಬ್ಗೆ ಪ್ರಿಪೇರ್ ಆಗತ್ತಿರಲ್ಲ ಅಥವಾ ನೀವು ಯಾವ ಜಾಬ್ ಮಾಡ್ಬೇಕು ಅನ್ಕೊಂಡಿರಲ್ಲ ಅದನ್ನ ಕಾಮೆಂಟ್ ಮಾಡ್ರಿ. ಮತ್ತು ನಿಮಗೆ ಏನರ ಇಂಟ್ರೆಸ್ಟ್ ಇದ್ರೆ history ಮತ್ತು reasoning ಮತ್ತು ಒಟ್ಟು ನಾಲೆಜ್ ತಿಳ್ಕೊಳ್ಳೋ ಇಂಟ್ರೆಸ್ಟ್ ಇದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊರಿ. ಮುಂದಿನ ವಿಡಿಯೋದಾಗ ಸಿಗ್ತಾನೋ, ಅಲ್ಲಿವರೆಗೂ ಬಾಯ್.